Hello everyone, welcome back to my YouTube channel. ಇವತ್ತೇನಕ್ಕೆ ಸ್ಪೆಷಲಾಗಿ ವೀಡಿಯೋ ಮಾಡ್ತಿದ್ದೀನಿ ಅಂತಂದರೆ, ಎಲ್ರಿಗೂ ಗೊತ್ತು, ಹೋದ ವ್ಲಾಗಲ್ಲಿ ಹೇಳಿದ್ದೆ, ನಮ್ಮ ಅಮ್ಮನ ಮನೇಲಿ ಪಕ್ಷ ತಿಂಡಿ ಆಯಿತು. ಸೊ ಇದು ಇವತ್ತು ನಮ್ಮ ಗಂಡನ ಮನೇಲಿ ಪಕ್ಷ ತಿಂಡಿ. ಸೊ ಅದಕ್ಕೋಸ್ಕರ ಸ್ನಾನ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ತಿಂಡಿ ಮಾಡಬೇಕು ಅಂತ ವೀಡಿಯೋ ಸ್ಟಾರ್ಟ್ ಮಾಡಿದೆ. ಬೆಳಗ್ಗೆಯಿಂದ ವೀಡಿಯೋ ಮಾಡೋದಕ್ಕಾಗಲಿಲ್ಲ, ಅದಕ್ಕೋಸ್ಕರ ಇವಾಗ ನೈನ್ ಓ ಕ್ಲಾಕ್ ಆಗಿದೆ. ಸೊ ಇವಾಗಿಂದ ಮಾಡ್ತಾಯಿದ್ದೀನಿ. ಹೇಗಿರುತ್ತೆ, ನಾವೆಲ್ಲ ಏನೇನು ಸ್ಪೆಷಲಾಗಿ ತಿಂಡಿ ಮಾಡ್ತೀವಿ ಅಂತ ಈ ವ್ಲಾಗಲ್ಲಿ ತೋರಿಸ್ತೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ನಾವು ಯಾವ್ಯಾವ ಸ್ಪೆಷಲ್ ತಿಂಡಿಗಳನ್ನ ಮಾಡ್ತೀವಿ ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಹೀಗೆ ಕೊನೆವರೆಗೂ ನನ್ನ ವಿಡಿಯೋ ನೋಡಿ. ಬನ್ನಿ ನೋಡೋಣ.
ಗ್ಯಾಸ್ ಕುಡ್ದಿದ.
ಸೊ ನೈಸ್ ಅಂತ ಸ್ಮೆಲ್.
So hi so hi.
ಶುರು ಆಯ್ತು ಈಗ.
ಏನೇ ಇದು?
ಹ್ಞೂ ಹೌದು ಚಂದನೆ, ಎಲ್ಲ ಕಲ್ತ್ಕೊಡೋನೆ.
ಚಿಕ್ಕಿನ ಉಂಡೆ. ಅದಕ್ಕೆ ಇದೆಲ್ಲ ಕಲ್ತ್ಕೊಂಡಿದೀಯೇ. ಅಂಗಡಿ ಐಟಮ್ ಯಾವ್ದು ಎಷ್ಟು ಹೊತ್ತಲ್ಲಿ ಇನ್ನೂ ಹೇಳಿ ಕೇಳಿನು ಅಂತ ಅಂದೆ ನಾನು.
ಹಾ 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 ಹಾ, ನಾನು ಅದು ಹಸಿದಲ್ಲಿ ಉರ್ದಿಲ್ಲ ಅವನಿಗೆ.
ಆ
ಕಿತ್ತೋಗ್ಬಿಟ್ಟಿದ್ ನೀನು.
ಅಲ್ಲಿ ತೋರಿಸು ನಿಮ್ಮ ಅಮ್ಮನ, ನಿಮ್ಮ ಅತ್ತೆ, ನಿಮ್ಮ ಚಿಕ್ಕಿನ. ಅಮ್ಮ ಸಾಕಷ್ಟು ಉಳಿಸಿದ್ದೀನಿ.
ಹಾಯ್ ಫ್ಯಾಮ್, ನಮ್ಮಣ್ಣ ಸಿಲಿಂಡರ್ ಮೇಲೆ ಕೂತವ್ರೆ, ಸಿಲಿಂಡರ್ಗೆ ಕಾವು ಕೊಡ್ತವ್ರೆ.
ಹಂಗೆಲ್ಲ ಸಿಲಿಂಡರ್ ಗ್ಯಾಸ್ ತುಂಬ್ತಾ ಇರೋದು.
ಓ, ಗ್ಯಾಸ್ ತುಂಬಿಸ್ತಿದ್ದಾರೆ.
ನಾ ನಿಮ್ಮ ಅವ್ವನ್ ತೋರಿಸ್ಲಾ?
ಬೇಡ, ತೋರ್ಸು ಬಂಗಾರಿ ಅವಳನ್ನ.
ತಿಗ ಹಾಕೋತಾಳೆ.
ಬಂಗಾರಿ ತೋರ್ಸಲ್ವಾ?
ತೋರ್ಸವ್ನಿ ನಾನೇ.
ಅಲ್ಲಿ ಪಲ್ಲವಿ ಅತ್ತೆ ತೋರ್ಸು.
ಅವಳು ಯಾವ ಕಣ್ ತೆಗಿತಾರೆ ನಾನು ನೋಡ್ತೀನಿ.
ಅವಳು ಅನ್ಬಾರ್ದು, ಬಾಯಲ್ಲಿ ಬರೋದೇ ಅದು ಅವಳಿಗೆ.
ಇಲ್ಲ ನೋಡಿ, ಇಲ್ಲೊಂದು ಚಿಕ್ಕ ಪಾಪು ಬಂತು.
ನಮ್ಮ ಪಪ್ಪ ಇದು ಸಿಲಿಂಡರ್ ಮೇಲೆ ಕೂತೈತೆ ಅಲ್ಲಿ. ಸಿಲಿಂಡರ್ ಮೇಲೆ ಹೂದ ಇದೆ. ಪಾಪ ಸಾಕು ಹೋಗೋ. ಅಮ್ಮ ಮಾ, ನಮ್ಮ ಅಕ್ಕನ್ ಗಂಡ ಬರೀ ಗೊಣ್ಣೆ ತೆಗಿಯೋದು, ಗೊಣ್ಣೆದು, ಆಮೇಲೆ ವಾಮಿಟ್ಸು. ನಮ್ಮಣ್ಣ ಬರೀ ಬಾತ್ರೂಮ್ಗೆ ಹೋಗೋದೇನೆ ಕಳ್ಸೋದು ವಿಡಿಯೋ. ಥೂ.
ಅರೆ ಸೂರ್ಯನ ಆಕ್ಟಿಂಗ್ ಸೂಪರ್ ಮಾತ್ರ.
ಏ ಮಸ್ತಾಗ್ ಮಾಡ್ತಾನೆ ಆಕ್ಟಿಂಗ್ ಅವನು ಸೂರ್ಯ.
ಯಾರು? ಏ ಪೌಡರ್.
ಆಸೆ ನಂಗ ಅವನು ಅವ್ರ ಹೆಂಡತಿನ ನಾವಾಗ್ಲೇ ಇನ್ನೇನ್ ಹೇಳ್ದೆ?
ನಾಗಿಣಿ ನಾಗಿಣಿಲಿ ಮಾಡಿದ್ನಲ್ಲ ಅವನು.
ಪವಿ ಚೆನ್ನಾಗ್ ಬರೋ ಮಾಡಿ ಪವಿ, ಚೆನ್ನಾಗ್ ಬರೋದೇನೆ ಮಾಡ್ಬೇಡ.
ಏನ್ ಚೆನ್ನಾಗ್ ಬರ್ಲಿಲ್ಲ ಅಂತ? ಕಜ್ಜಾಯನಾ? ಬಾಳೆಹಣ್ಣು ಹಾಕುದ್ರಿ ತಾನೆ?
ಹಾಕೆ ಬಾರ್ದಾಗಿತ್ತು ನಾನು.
ಈಗ ರವೆ ಗಿವೆ ಏನೋ ತಿರ್ಗಕ್ಕಾಗಲ್ವಾ?
ಹಾಕೈತೆ, ಅದ್ ಅಳ್ಬೇಕು.
ಸಪ್ಪೆ ಆಗ್ಬಿಡುತ್ತೆ ಈಗ.
ಅಮ್ಮ ಉರಿ ಕಮ್ಮಿ ಕೊಟ್ಕೊಂಡು.
ಆಲೆ ಹೊಟ್ಟೆ ಕುಚ್ತಾನೆ.
ಯಾರು ಲೇ ಕೊಡೆ, ಲಟ್ಟಣಿಗೆ ಕೊಡು. ಅಮ್ಮ ಏನ್ ಕೊಡಮ್ಮ ಅವಳ ಹತ್ರ. ಸಾಕ ಇಷ್ಟು ನೋಡಿ, ಓಕೆನಾ?
ಇರು ಇರು.
ಅಯ್ಯೋ ಹಂಗೆ ತೆಗೆದು ಕುಡಿಬಿಡ್ತೀನಿ ಸೇರಿಸಿ. ಪಾಪು ಥೂ.
ನಾನೊಂದು ಕಡ್ಡಿ ತಕೊಬಿಟ್ರಿ ಈಗ ಮಾತ್ರ ಒಂದಿಸ್ಬಿಡ್ತೀನಿ.
ಹೊಡಿತೀನಿ, ನೀನು ಹೊಡಿತೀನಿ.
ಏ ಥೂ ಅಮ್ಮ.
ಏನೇ ನಿಂಗೆ ನಿನ್ ಬಲೆ.
ಏನು
ನಿಪ್ಪಿಟ್ಟಕ ಕುಚ್ಕಾಯಿ ಕೂತ್ಕೊ ಹೊಡೆದಾಗ್ಬಿಟ್ಲು.
ನಾನ್ ನಮ್ಮ ಅಮ್ಮಂಗ್ ನಾನ್ ಅಂತೀನಲ್ಲ, ನನ್ನ ಮಗಳು ನನ್ಗಂದ್ರೆ ಏನ್ ತಪ್ಪು ಅಂತ ಬಿಟ್ಕೊಂಡ್ರೆ ಹಿಂಗ್ ಕೊಬ್ಬು ಜಾಸ್ತಿ ನಿಂಗೆ.
ಅತ್ತೆರ ಎಣ್ಣೆ ಕಾಲಿದೆ ತಗೊಬರ್ತಾರೆ.
ನಂದು ನಿಂದು.
ಸಾಕಾ?
ಏನಪ್ಪ ಬಾಣಿ ಬಾಣಿ ಕಣಪ್ಪ, ಇಲ್ಲಿ ಎಲ್ತದಪ್ಪ.
ಏ ಬಂಗಾರಿ ಹೋಗ್.
ಮಾಮ ತಾತ ನಂಗೆ.
ಆಯ್ತು ಸೈಡ್ಗೆ ಮಡ್ಗು ಗುರು, ಎತ್ಕಿತ್ತಾಕ್ಬಿಟ್ಟಿಯ. ಎಣ್ಣೆ ಬಾಂಡ್ಲಿ ಇದೆ ಇಲ್ಲಿ. ಸೆಕೆಂಡ್ರಿ ಎದಾಕ್ಬೇಕು ಇದ.
ಆ ಗುಂಡ ತಗೊಂಡಿರ ಕಳಿಕೆ.
ನಿಮ್ಮ ಮೊಮ್ಮಗಳು.
ಹಂಗೆ
ಏ ನನ್ನ ಫೋನು. ನೀವವ್ವ ಹೇಳ ಒಂದೇ ಒಂದ್ಸಲ
ಹೇಳದ್ ಹೇಳದ್ದೇ ಹೇಳೋದು.
ಹೇಳೇ ಇಲ್ಲ ಪಾಪ, ಒಂದೇ ಸಲ ಹೇಳಿರೋದು. ಹೇಳಿದ್ನ ಎರಡೆರಡು ಸತಿ ಮೂರ್ ಮೂರ್ ಸತಿ ಹೇಳೇ ಇಲ್ಲ. ಹೇಳಿ ಇನ್ನೊಂದ್ಸಲ. ಬಿಸಿ ಎಣ್ಣೆ ಕಾಯ್ದಿದೆ.
ಅವ್ರತ್ತೆ
ನನ್ನೊಂದು ಸ್ಟಾರ್ಟ್ ಸ್ಟಾರ್ಟ್.
ಅವನೇಂದ ಆ ಥರ ಕಲರ್ ಇರೋದು ಸಾಫ್ಟ್ ಚೆನ್ನಾಗೈತೆ.
ಅನ್ವಿ,
ಏನ್ ಮಾಡ್ತೀನಿ ನಿಂಗೆ? ಹ್ಮ್.
ನಾನು ನಿನ್ ಮಾತಿಗೆ ನಗ್ಬೇಕು, ಹೊಡಿಬೇಕು, ಅಳ್ಬೇಕು ಒಂದು ಗೊತ್ತಾಗಲ್ಲ
ನಾನು
ನಂಗೆ. ಮಧ್ಯೆ ಮಧ್ಯೆ ಕೈ ಹಾಕ್ಬೇಡ, ನಾನು ಎದ್ದೊಳ್ಬಿಡು.
ರಾಮ ರಾಮ.
ಆಗ ಒಂದು ಚಟ್ನಿ ಹಾಕಿ ಹಿಂಗೆ ಅವರು ಹುಡಿದು ಹಾಕ್ಬೇಡ, ಅದೇ ಹಾಕು ಕಟ್ಟು ಮಂತವಲ್ಲಮ್ಮ ಅಂತಾರೆ ಬೇಕಾರೆ.
ಅಮ್ಮ ಸಾಫ್ಟ್ ಇರೋದು ಯಾಕಮ್ಮ, ಅಲ್ಲಿರೋದು ಯಾಕಮ್ಮ ಎತ್ಕೊಡು ಮಾತಿಗೆ.
ಮಮ್ಮಿ ಮಮ್ಮಿ ಮಮ್ಮಿ
ಒಂಚೂರು ಕಲರೇ ಆಗಿಲ್ಲ.
ಓ ಇದು ಮದ್ವೆ ಅಂತೂ ಮದ್ವೆ ಅಂತೀನಿ. ಹಬ್ಬ ಇರೋದು ನಾಳೆ ಕಣ.
ಮದುವೆ ಮದುವೆ.
ಊನೊಬ್ಬ ಮದುವೆ ಮದುವೆ ಆಯ್ತಾನೆ.
ಅವನನ್ನಪ್ಪ ಏನಾರ
ಚಿಕ್ಕಿ
ನಿಮ್ಮ ಮಮ್ಮಿ ಅಂದಿದ್ದು.
ಮದುವೆ ಮದುವೆ
ಚಿಕ್ಕಿ ಒಂದು ಚಕ್ಲಿ.
ಕೊಟ್ಟು ವಿಡಿಯೋ ಮಾಡ್ತೇವೆ ತಿನ್ನಿ ಆಮೇಲೆ.
ಉಪ್ಪಿನಕಾಯಿ ಆಗಿರೋದು.
ಇದು
ಉಪ್ಪಿನಕಾಯಿ.
ಇಳ್ ಕಡಿ.
ಅದೇ.
ನನ್ ಫೋನ್ ಇಟ್ಕೊಂಡವಳೆ ಅಯ್ಯೋ ಚಿನ್ನಿ ತಗೋ, ಚಾರ್ಜ್ ಹಾಕು, ತ್ರೀ ಪರ್ಸೆಂಟ್ ಐತೆ.
ಕಡಿ ಬಣ್ಣ ಕಡಿ ಬಣ್ಣ ಕಡಿ ಬಣ್ಣ ಎತ್ಕೋತಾಳೆ. ಚಿಕ್ಕಿ ಕಡಿ ಬಣ್ಣ.
ಕೊಡು, ಅಸ್ಕಿಸ್ಕೊ ಹೊಡ್ದಾಕ್ಬಿಡ್ತೀನಿ ನಾನು ಇವಾಗ.
ಅಲ್ಲೇ ಇಡಿ.
ಚಾರ್ಜ್ ಹಾಕುವ, ತ್ರೀ ಪರ್ಸೆಂಟ್ ಐತೆ ಬರೀ.
ಏನು ಇವ್ರು ಈ ಸತಿ
ಏ ಮೆಸೇಜ ಮ್ಯೂಟ್ ಮಾಡಿ.
ಹ್ಮ್ ಏಯ್ ಕಿವಿ ಮುಚ್ಕೊ ನೀನು.
ಏ ಇರಿಟೇಷನ್ ಅದು.
ನನಗೆ
ದುಡ್ದಾಗ ಆಗಲಿ
ಏ
ಮಳೆ ಆಲ ನೆನ್ನೆ ಶುರು ಮಾಡ್ಕೊಳ್ಳೋದೆ.
ತಕ್ಕತ್ತೆ ಮಳೆ ಹೋಯ್ನಿಲ್ಲ ಅಂತಿದ್ರು ಸಂಗ್ರ ಹೋಯ್ದು.
ಕತ್ತೆ ಕರಿ ತಕೊಳ್ಳಿ ಅಂತ ಇದ್ದ, ಏನು ಹಸಿವು ಇಲ್ಲ.
ಹಾ ಏ ರಾತ್ರಿ ಒಸಿ ಮಳೆನಾ?
ಮತ್ತೆ ಕತ್ತೆ ಬರ ಹಂಗೆ ಈಗ ಏನು
ಅಯ್ಯಪ್ಪ ದೇ.
ತಾಯಿ ಇವ್ರು ಒಂಚೂರ್ಗ ನೀರು ಅಷ್ಟರ ಹತ್ರ ನೀರು ಉಯಿಸ್ಕೊತಿದ್ಲ ಹಾಳಾಗಿ.
ಕೊನೆಗೂ ಕಜ್ಜಾಯ ಬಂತು.
ಏನಾಗಿದ್ದ ಅದಕ್ಕೆ ಯಾರಿಗ್ ಗೊತ್ತು.
ಹಾ ಎಣ್ಣೆ ಹೊಡೆದಿರೋರು ಹೇಳ್ತಾರೆ, ಓ ಹೊಸ ಅನ್ಸಲ್ಲ ಬೋ ಅಂತ.
ಅಪ್ಪ ದೇವರೇ ಬರಲಿ.
ಪರ್ದೆ ಮಾಡ್ದು ಹಾಕು.
ಏ ಯಾಕೆ ಸಾಕಷ್ಟಾದ್ರೆ ಮತ್ತೆ ಇದು ಮಾಡು ಹೋಗಿ ಸಾಕು, ಬೆಟ್ಟ ಮೇಲೆ ಕುಣ್ಸ್ಕೊ, ಹಂಗೆ ಯಾಕೆ ಬೇಡ.
ಆಗ ನಿಮ್ಮ ಕಡೆದು. ಹ್ಞೂ
ನಮ್ಮ ಅಮ್ಮನ ನೆನೆ ಹಂಗೆ ಹೇಳಿದ್ದು.
ಹ್ಞೂ, ಆ ಥರ ಹಂಗೆ ಬಿಡ್ಬೇಕು.
ಹಾಂ, ಅಷ್ಟೇ.
ಒಂಥರ ಏ ಬಂತು.
ಮಂದ ತಟ್ಟೆ ಪೈಯು.
ಬನ್ನಿ ಬರುತ್ತೆ.
ಅಲ್ದಾಗ್ಲ ಅಲ್ದೋಸಿ ಆಗಲ ನಿಂದೋಸಿ ಚಿಕ್ಕ ಅಷ್ಟೆ.
ಹ್ಞೂ ನನ್ನ ದೋಸೆ ಆಗಲ್ಲ ಅಂತೆ, ನಿನ್ನ ದೋಸೆ ಚಿಕ್ಕ ಅಂತೆ.
ಅದೇ ಆಗ್ತಾ ಆಗ್ತಾ.
ಏ ಸೀನಿಯರ್ ಅಲ್ವಾ ಅದಕ್ಕೆ.
ಹ್ಞೂ, ನಿಜ ತಾನೇ ಅದು.
ಅವ ಸೀನಿಯರ್ ಅಲ್ವಮ್ಮ, ಅದಕ್ಕೆ ಕಣಮ್ಮ ಅಲ್ವಾ ನಿನ್ ತಪ್ಪು.
ನೀನಂದದ್ದೇ ಬೇರೆ ಥರ, ನೀನು ಹಳ್ಳಿ ಥರ
ನಾವೇನು ಬೇರೆ ಅಂದಿಲ್ಲ, ನೀವು ತಿಳ್ಕೊಂಡಿದ್ದು ಬೇರೆ ಅಷ್ಟೇ.
ನಿಜ.
ಯಾ ಅಫ್ಕೋರ್ಸ್.
ಅಕೌಂಟು ಕೊಟ್ಟು ಬೇಡ.
ಸೊ ನೈಸ್. ನಮ್ಮ ಅಣ್ಣ ಇದ್ದಿದ್ರೆ ಹಂಗನ್ನೋದು ಇವಾಗ. ಏ ನಂಗೆ ಕಜ್ಜಾಯ ಇಷ್ಟ ಆಯಿತು, ಎಷ್ಟು ಬೇಗ ಬೇಗ ಆಯಿತು, ಹಿಂಗೆ ಆಗಬೇಕು ತಿಂಡಿಗಳು.
ಅವ್ವ ಬೆಳಿಗ್ಗೆ
ಏಯ್
ಮಲಗ್ರ
ಚಕ್ಲಿ ಅಮ್ಕಿ ಅಮ್ಕಿ ಸಾಕಾಗ್ಬಿಟ್ಟವ.
ನಾ ಇವರು
ಅಮ್ಮಂಗೆ ಬಂದಿತ್ತು ಆಗ್ಲೇ ಮಲಗ್ರ.
ಏನಂದ್ರೆ ಮೊದಲನೇ ತಿಂಡಿ ಅದೇ ಅಂತ ನಾವು ಅಂದ್ಕೊಂಡಿದ್ದು ತಾನೆ, ಅದು ಹಂಗಾದಾಗ ಬೇಜಾರಾಗಲ್ಲ ಹೇಳ್ತಾಳೆ ಇವಳು.
ಓ
ಏನಕ್ಕೆ ನೋ ಇದಾ ಈ ಥರ ಆಯಿತು, ನೆಕ್ಸ್ಟ್ ಏನು ಮಾಡೋದು ಅದನ್ನು ಇದು ಮಾಡಬೇಕು.
ಎಸ್,
ಹ್ಞೂ ನೆಕ್ಸ್ಟ್ ಏನು ಮಾಡೋದು?
ಅದು ಬಂದ್ಬಿಟ್ಟು ಹ್ಞೂ ಅಂತ ಕೂತ್ಕೊಂಡ್ರೆ ಹ್ಞೂ
ಹಾಂ
ಅದು ರೆಡಿ ಮಾಡೋ ಗಂಟ
ಅಂತ ಆಗುತ್ತೆ ಅದು.
ಏನಮ್ಮ ನೀನು?
ಬೇರೆ ತಲೆ, ಅದಕ್ಕೆ ತಲೆ ಕೆಡ್ಸ್ಕೊಬಾರ್ದು, ಕುಕ್ಕರ್ಸ್ಬಿಟ್ಟು ಬೇರೆ ತಲೆ ಕೆಡ್ಸ್ಕೊಬಾರ್ದು.
ನೋ, ಅದಕ್ಕೆ ಏನು ಮಾಡಬೇಕು ಅದು?
ಹಂಗೆ ಮಾಡಿದ್ದ ಮೇಲೆ ತಿರ್ಗಾ.
ಓ ಬಗಲಾಗೋಯ್ತು ಬಗಲಾಗೋಯ್ತು.
ಇಷ್ಟೆಲ್ಲ ಮಾಡ್ಬಿಟ್ಟು ಹೆಂಗ? ಏ ಕಚ್ಕರ್ ಕಸ್ಮಿಲ್ಲ ತಗಿಲ್ಲ, ಕಚ್ಚ ಕಚ್ಕರ್
ಏ ಇಲ್ಲ ಇಲ್ಲ, ಕಚ್ಕತ್ತು
ಉದ್ದಕ್ಕಾಯ್ತು.
ಲಕ್ಕು ಎಲ್ಲೆಲ್ಲಿರುತ್ತೆ ನೋಡಿ, ಅಲ್ಲಲ್ಲೇ ಇರುತ್ತೆ.
ಉದ್ದಕ್ಕಾಯ್ತು.
ಉದ್ದಕ್ಕಾಗಿ ಒಟ್ಟಲ್ಲಿ ಕಚ್ಕತ್ತು.
ಗೋಪುರ.
ಅಯ್ಯೋ, ಅಗಲಾಗೋಯ್ತು ತೂತು.
ಸಿಗ್ಲಿಕ್ಕಾಗೋದು.
ಅಜ್ಜಿ ಕೂತಿದ್ದಾರೆ ಇಲ್ಲಿ.
ಹ್ಮ್ ಮಾನ ಮರ್ಯಾದೆ ಇಲ್ಲ.
ಅಜ್ಜಿ ಎಲ್ಲ ಮುಗಿಸ್ಕೊಂಡೆ ಇವಾಗ ನಮ್ಮ ಇದಕ್ ಬಂದಿರೋದು.
ನಮ್ಮ ಅಜ್ಜಿ ಇವರು. ಹಾಯ್ ಮಾಡಿ ಅಜ್ಜಿ.
ನಾಯಿ ಮಾಡೋದು. ಹಿಂಗನ್ನಮ್ಮ ಹಿಂಗೆ,
ಹಿಂಗನ್ನಿ ಕೈಲಿ.
ಹಲೋ ಗಾಯ್ಸ್.
ಹಿಂಗನ್ನಮ್ಮ ಹಿಂಗೆ.
ಹಾಯ್.
ಹಾಯ್.
ಹೊಟ್ಟೆ ತೋರ್ಸ್ಕಾಯಿ ಅಂತವ್ರ. ಸರಿಯಾಗ್ಬಿಟ್ಟು ಮೂಗ ಸೀತ.
ನಿಪ್ಪಟ್ಟು ನಿಪ್ಪಟ್ಟು ಏಯ್.
ಯಾವ ಹದದಲ್ಲಿ ಕಲ್ಸಕಮ್ಮ ಅದು?
ಗಟ್ಟಿ.
ನೀರು ಹಾಕಬೇಕು.
ಅಲ್ಲ,
ಹ್ಮ್.
ಉಪ್ಪು ಹಸಿಟ್ಟು ನೋಡಿ, ಉಪ್ಪು ಚೆನ್ನಾಗಿದೆ.
ಯಾವ ಹದದಲ್ಲಿ ಇರ್ಬೇಕು ಇಷ್ಟು ಅಂತ.
ಅಣ್ಣ ಇಟ್ಕೊಂಡೆ.
ಪಿಂಕಿನ ಅವಳು ನನ್ನೇ ಕಡೆ
ಹ್ಞೂ, ಗೊತ್ತಿಲ್ಲ.
ನಾ ಅದಕ್ಕೆ ಯಾರ್ದು ಕಾಪಿ ಮಾಡಲ್ಲ.
ದಪ್ಪ ಕಟ್ಬಿಟ್ಟು ಅವ್ರೆ ಮಾಡ್ಬೇಕು ನೀರು.
ಪಿಂಕಿನ ನನ್ನ ಅನ್ಲಾಕಿ ಅವಳ.
ಲೇ ಅನ್ವಿಕಾ, ಅಮ್ಮ ಅಮ್ಮ ಅಮ್ಮ, ಎಣ್ಣೆ ಅಣ್ಣ ಎದೊಳ್ಸೋಣ ಈ ಕಡೆಗೆ.
ಕಡ್ಡಿ ಕೊಡ, ಕಡಿಸ್ಕೊಳ್ಳೋದ್ನ ಎಣ್ಣೆ ಕಡಿಕಲ್ಲ, ಕಡಿಸ್ಕೊಳ್ಳೋದ.
ಏಯ್
ಥೂ, ಈ ಹುಡ್ಗಿ ಯಾಕೆ ಹಿಂಗ ಆಡುತ್ತೆ ಅಂತ.
ಕೊಳಕಿ ಕೊಡೆ.
ಏ ಹುಡ್ಗಿ, ಏ
ಕೈಗೆ ಎಣ್ಣೆ ಮಾಡೋದು.
ಎಲ್ಲ ಎಲ್ಲ ಅತ್ತೆ ಬುದ್ಧಿನೇ.
ಹುಚ್ಚಿ, ಏಯ್ ಸೇಮ್ ಅವ್ರ ಅಮ್ಮನ್ ಥರನೇ. ನಿಮ್ಮ ಅಮ್ಮನೇ ಹೇಳಿದ್ರು, ಅಯ್ಯೋ ನಮ್ಮ ಪವಿನೂ ಹಂಗೆ ಕಣವ ಆಡ್ತಿದ್ದು ಆಟ ರಾಕ್ಷಸಿ ಅಂತ.
ಉಲ್ಟಾ ಹೇಳ್ತಿದ್ಯಾ ಹಂಗಾದ್ರೆ.
ಅದಕ್ಕೆ ಅವಳು ಹಂಗೆ.
ನಿಂದ ಆಯ್ತಾ? ಬರೀ ಖಾಲಿ ಬಸ್ ಮಾಡ್ತಾವಳೆ ಅವಳು.
ಎತ್ತಮ್ಮ ಸಸಿದವೇ ಏ.
ಓ, ಈಗ ತಬಾಕಿರೋದಿರಮ್ಮ.
ಖಾಲಿ ಬಸ್ ಮಾಡ್ತಾವಳೆ ಎಲ್ಲ.
ಅಯ್ಯೋ ದೇವ್ರೇ.
ಗೋಲ್ಡ್ ವಿನ್ನರ್.
ಹ್ಮ್.
ಬಾ, ಸೈಡ್ ಬಾ ಮಗಳೇ, ಬಿದ್ಬಿಟ್ಯಾ?
ತಟ್ಟೆ ತಿನ್ಬಿಟ್ಟು ತಗೊಳತ್ತೀರ ಸಿಗತ್ತೆ ಬಸ.
ಮಳ್ಳ ಎತ್ತಕ್ಕು ಎತ್ತಕ್ಕು ಎತ್ತಕ್ಕು.
ಯೋ, ಕರ್ಗಾಯ್ತವೆ ಕಣ.
ಓ ಲೇ, ನೋಡಲ್ಲ ತೇಜ.
ಇಲ್ಲ ಇಲ್ಲ, ಎತ್ತಕ್ಕು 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 ಎತ್ತಕ್ಕು.
ಎಣ್ಣೆ ಬಿಡ್ರಿ, ಎತ್ಕೊಬಿಟ್ಟಿದೆ. ಎಡೆಗೆ ಎತ್ ಮಾಡ್ಬಿಟ್ಟು ಎಡೆಗೆ ಎತ್ ಮಾಡ್ಬಿಟ್ಟು ತಿನ್ರಿ ನೋಡ್ರಿ.
ಸಿಗ್ಲು ವಾಸನೆ ಬರುತ್ತೆ. ಈ ಕಡೆ ಬಾ. ನೋಡಿ, ಬಾಹುಬಲಿ ತರ ಇರ್ತಿದ್ದೀನಿ ನಾನು.
ಗೋಲ್ಡ್ ವಿನ್ನರ್. ಓ, Baahubali season three.
Season ಅಲ್ಲ, ಪಾರ್ಟ್.
ಪಾರ್ಟ್ ಟೂ ಅಲ್ಲ, ತ್ರೀ.
ಏ, ಪಾರ್ಟ್ ತ್ರೀ.
ಟೂನು ಆಗೋಯ್ತಾ?
ಟೂ ಆಗೋಯ್ತು.
ಪಾಪ
ಏ, ಎಣ್ಣೆ ಕುಡಿತೈತಲ್ವಾ?
ಇದು ಸ್ವಲ್ಪ.
ಲೇ, ಎಣ್ಣೆ ಅದು ಬಂದ್ರೆ ಪುರ್ಕ ಚೆನ್ನಾಗವೆ, ಏನೂ ಆಗಿಲ್ಲ.
ಹಾಂ, ಇದು ಅದ್ರ ಮೇಲೆ ಮಡಗು, ಆ ಬಸ್ಸಿನ ಮಡಗಿನ.
ಅಮ್ಮ, ಇದು ಉಯ್ ಬನ್ನಿ.
ಇದು ಕೊಡು ತೇಜ, ಬಟ್ಟೆ ಕೊಡು.
ನಂದೆ ನಂದು.
ಇದು ನಿಂತ ಕೆಂಪು ಬಟ್ಟೆನ, ಕೆಂಪು ಬಟ್ಟೆ
ಅಮ್ಮ, ಇದು ಹಾಕಮ್ಮ.
ಪಾಪ ನಂದು ನಂದು.
ಹಾಕ್ತೀನಿ. ಕೆಂಪು ಬಟ್ಟೆ ಹೋಯ್ತಾ ಕೊಡಿ. ನೀರು ಚೆನ್ನಾಗಿ ಸಿಗ್ತೀನಿ.
ಆಮೇಲೆ ನಿಂದ ಐತೆ, ಅದು ಕೊಡ್ತೀನಿ.
ಚಲೋ ಆಯ್ತದಾ ನಾನು ಹಾಕಿದ್ರೆ?
ಏ, ಹಿಂದೆ ತೂತ್ ಮಾಡ್ಬೇಕಂದ.
ತಾಳು ಪಾಪ.
ಲೇ, ಒಂದು ತಿನ್ನೋಡಿ ಈಗ ಬಿಸಿ ಬಿಟ್ಟು.
ಕಟ್ಬಿಟ್ಟು ತಿನ್ಬೇಕು ಅವನು ಊದಿಲ್ಲ ಕಣ.
ಹೂವ ನಾನು ಹೊಡಿತೀನಿ, ಹಾಕಿಲ್ಲ ನಾನು.
ಏ, ಬಟ್ಟೆ ಕೊಡೆ, ಇದೇ ಕೊಡೆ.
ಆ ಬಟ್ಟೆ ಅಂತ ಎಸಿಯೇ.
ಯಾವ ಬಟ್ಟೆ?
ಚೇರ್ತ ಚೇರ್ ಹತ್ರ ಕೊಡು.
ರವಿ ಅಮ್ಮ, ರವಿ ಅಮ್ಮ, ರವಿ ಪಪ್ಪ ತೊಡು
ಇದೇ ಪ್ರೀತಿ. ಅಣ್ಣ,
ಏನು ಮಾಡಿದ್ರು ಅವಳು ಹಿಡ್ಕೊಂಡು?
ಚಿತ್ತದ.
Vlog.
So nice.
Video video ಮಾಡ್ತಾವ್ರೆ. So ಹೈಸ್.
ಪಾಪ ಚಿತ್ತು ತೊಡೋದ.
ಹ್ಞೂ, ಚಿಕ್ತಿರೋ ಮಗಳೇ, ಕೊಡ್ತೀನಿ.
ಚುಚ್ಚು ಚೊಲು ಅದ ಕೊಡುವಂದಿರೋ ಕೊಡ್ತಿದ್ನಲ್ಲ ನಾನು.
ಅಕ್ಕ ರಾಂಗ್ ಆಗಿದ್ದಾಳೆ.
ಏ, ಮತ್ತೆ ಹೋದ್ ಸತಿ ಅವ್ರ ತಂಗಿ ಆರ್ಸಿದ್ರು ಇಲ್ಲಿ, ನನ್ನ ಮುಖದಲ್ಲಿ ಇನ್ನೂ ಹೋಗಿಲ್ಲ ಕಲೆ, ಇಲ್ಲಿ ಇಲ್ಲಿ ಇಲ್ಲಿ. ಇವಾಗ ನನ್ ಕಾಲ್ಗೆ ಆರಿಸ್ತವ್ರೆ ಅಕ್ಕ ಬಂದ್ಬಿಟ್ಟು. ಏಯ್,
ಅಮ್ಮ, ಯಾಕಮ್ಮ?
ಹ್ಮ್, ಈಗ ಎದಕ್ಕೀಗ
ಕಲೆ ಹೋಗಲ್ಲ ಅದು.
ಚೆನ್ನಾಗಿರ್ಲಿ.
ನೋಡಿ ಗೈಸ್, ವಿತೌಟ್ ಮೇಕಪ್ ಅಲ್ಲಿ ಹೆಂಗಿದ್ದಾಳೆ ಅವಳು.
ಸೋಸೋಗಿ ಸೋಸೋ. ನಾ without makeup I am so beautiful, natural.
ಅಲ್ಲಿ ಯಾರ ಕುಯ್ಕೊಂಡ್ರೆ ಯಾರ ಸೇರ್ಸು ಹಬ್ಬಕ್ಕೆ ಯಾರ ಬಂದ್ರೆ ಯಾರ ಕುಯ್ಯಕ್ ಬಂದ್ರೆ ಕುಯ್ಬೇಡ್ರಿ ಅಂತ
ಓ ಮೈ ಗಾಡ್,
ಆಮೇಲೆ ನಾನು ರೆಡಿ ಆದಾಗ್ಲೂ ಅಷ್ಟೇ, ನಾನು ಹಾಕೋದು ಒಂದೇ ಒಂದು ಪ್ರಾಡಕ್ಟ್ ಆಯ್ತಾ? ಅದು ಯಾವ್ದು ಗೊತ್ತಾ?
ಲೇ ನಿನ್ನ ಐಸ್
ಯಾವ್ದಪ್ಪ ನಾನು ಯೂಸ್ ಮಾಡೋದು ನನಗೆ ಗೊತ್ತಾಗುತ್ತೆ.
ಹಾ
Pond's
function ಫಂಕ್ಷನ್ಸ್ ಇದ್ದಾಗ ಲ್ಯಾಕ್ಮಿ ಒಂದೇ ಯೂಸ್ ಮಾಡೋದು.
ನಿನ್ನ ಐಸ್ ಕೇಳ್ಬಿಡೋದು.
ಫಂಕ್ಷನ್ಸ್ ಇಲ್ಲ ಅಂತ ಅಂದ್ರೆ ನಿವಿಯಾ ಮಾಯಿಶ್ಚರೈಸರ್ ಅದೊಂದೇ ಯೂಸ್ ಮಾಡೋದು. ನಾನು ಬೇರೆಯವ್ರ ಥರ ಹಿಂಗೆ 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 ಇಲ್ಲ, ಹಾಕಲ್ಲ.
ಪಾಂಡ್ಸ್ ಕ್ರೀಮ್ ಹಾಕಲ್ವೇನೆ ನೀನು?
ಹಿಂಗೆ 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 ಬಳ್ಕೊಳಕ್ಕಿಲ್ಲ ನಾನು. ಆದ್ರೆ ಎಷ್ಟು ಜನ ಚೆನ್ನಾಗಿ ಕಾಣಿಸ್ತೀರಾ ಅಂತ ಅಂದ್ರೆ ಅದು ನ್ಯಾಚುರಲ್ ಬ್ಯೂಟಿ, ಗೊತ್ತಾಯ್ತಾ?
ಅಯ್ಯೋ ದೇವ್ರೇ.
ನಾವು ಎಣ್ಗೆಂಪಿರ್ಬೋದು, ಬಟ್ ಲಕ್ಷಣ ಇಂಪಾರ್ಟೆಂಟ್.
ಲೇ ಹಾಕು ತಾಯಿ.
ಏನೇ ನೀರು ಬರ್ತಾ ಇದಾವ ಮೈತ ವೈದ್ಯನ್ ಸಾಯ್ತು ಸಾಯ.
ಅಕ್ಕ ಒತ್ತುತ್ತಾ ಇದ್ದಾರೆ ನುಪ್ಪಟ್ಟು.
ಹ್ಞೂ, ಯಾಕೆ ಮುಗೀತಲ್ಲ?
ಹಾ ತಣ್ಣೀರು ಉಣ್ದಾರಲ್ಲ, ಇವಳು ತಣ್ಣೀರು ಉಣ್ತಾರೆ, ಅವಳು ತಣ್ಣೀರು ಉಣ್ದಾರ.
ಆಯ್ತು, ನಿಧಾನ ನಿಧಾನ.
ಮಾಡ್ತಿದ್ಯಾ?
ಹಾ, ಮಾಡ್ತಾ ಇದ್ದೀನಿ.
ಅಲ್ಲಿ ಬಟ್ಟೆ ಇಲ್ಲ ಒತ್ತಕ್ಕೆ.
ಪರವಾಗಿಲ್ಲ, ಕಟ್ಕೊಳ್ಳಿ.
ಈ ಅಮ್ಮ ಒಂದು ನೀ ಮಂತ್ರ ಮಾಡಿ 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 ಕೊಡ್ತೈತೆ.
ಯಾಕಮ್ಮ ಮಂತ್ರ ಮಾಡಿ ಮಂತ್ರ ಮಾಡಿ ಉಂಡೆ ಮಾಡ್ತಿದ್ದೀರಾ?
ಏ ಬಟ್ಟೆ ಹಾಕ ಅದ್ರೊಳಗೆ ಹಾಕೊಂಡು ಕಡ್ಡಿ ಯಾವ ಎಣ್ಣೆ ಐತದ ಬಟ್ಟೆ.
ಎರಡು ನಾಲ್ಕು ಆರು ಏಳು. ನೋಡಿ ಗೈಸ್, ಒಂದು ಉಂಡೆನ ಎಷ್ಟೊತ್ತವರೆಗೂ ಕಟ್ತಾರೆ ನೋಡಿ.
ನಮ್ಮಮ್ಮನ್ನ ಅಂಡರ್ ಎಸ್ಟಿಮೇಟ್ ಮಾಡ್ತಾವ್ರೆ.
ಏನ್ ಮಾಡ್ತಾ ಇದೀನಿ?
ಅಂಡರ್ ಎಸ್ಟಿಮೇಟ್ ಯಾ ಅಂಡಲ್ಲ.
ಅಂಡರ್ ಎಸ್ಟಿಮೇಟ್ ಕಣೆ, ಉಂಡಲ್ಲ. ಏಯ್
ಅದಕ್ಕೆ ಬೆಲೆನೇ ಕೊಡ್ತಾರ ಅದಕ್ಕೆ.
ಆ ತೂದಿ ತೂದಿ ಎಸಿತಾ ಇದ್ದಾರೆ ಇಲ್ಲಿ ಪವಿತ್ರ ಗೌಡ ಅವರು.
ಅಲ್ಲಿ ಹಾಕಿದವ್ರ ಮೇಕೀಗ.
ಥೂ, ತಯಾರಿಕೆ.
ಪವಿತ್ರ ಗೌಡ ಅವರು,
ಏಯ್, ನಾನ್ ಪವಿತ್ರ ಗೌಡ್ರ ಅಲ್ಲಮ್ಮ, Pavithra Madesh,
Pavithra Gowda Madesh ಅವರು.
ಡಾಟರ್ ಆಫ್ ರಾಮೇಗೌಡ ಆಯ್ತು. ಸೊ ಇವಾಗ ಹಸ್ಬೆಂಡ್ ಆಫ್ ನೋ ಆ ಓ ನೋ ಓ ಈಗ ಎಲ್ಲೋದ್ರು ಪವಿತ್ರ ಮಾದೇಶ್.
ಎಲ್ಲ ಹೆಣ್ಮಕ್ಳಿಗೂ ಅಷ್ಟೇನೆ. ವಾ, ಎಲ್ಲ ಹೆಣ್ಮಕ್ಳಿಗೂ ಅಷ್ಟಲ್ಲಿ ನೋ ಅಂತೆ. ಹೇ ಏ ಹೆಣ್ಮಕ್ಳಿಗೆ ಹಂಗೇನೆ ನೋಡು. ಅಪ್ಪನ ಹೆಸರು ಅಲ್ಲ, ಅಪ್ಪನ ಹೆಸರು ತೆಗೆದ್ಬಿಟ್ಟು ಗಂಡನ ಹೆಸರು ಹಾಕೋಬೇಕಲ್ಲ.
ನಾವ್ ಎಲ್ಲೇ ಸೈನ್ ಮಾಡಿದ್ರು ಪವಿತ್ರ ಮಾದೇಶ್. ನಾನ್ ಯಾವತ್ತು
ನಾಳೆ ತೇಜ ತೇಜ ನೋಡಿ ತೇಜ ಅಲ್ಲಿ ನೋಡಿ ತೇಜ.
ಗಂಡದಿರ್ದು ಮಾತ್ರ ಹಂಗೆ ಇರುತ್ತೆ. ಆ ನೋಡಿ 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 ನೋಡಿ, ಹಿಂಗೆ ಒಂದ್ರ ಮೇಲೆ ಒಂದು ಹಾಕಿ ಕಿತ್ತೋಯ್ ನೋಡಿ, ಈಗ ಕಿತ್ತೋಯ್ತು.
ಏ ಬಿಡೆ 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 ಬಿಡೆ, ನೋಡಿ ಎತ್ಕೊಡ್ತೀನಿ ಬಿಡು.
ಅಲ್ಲಿ ನೋಡಿ, ಇಲ್ಲಿ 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 ನೋಡಿ, ಎತ್ತಕ್ಕೆ ಆಯ್ತಲ್ಲ.
ಬೋವಾ
ನೋಡಿ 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 ಆಕ. ಓ ನೋಡಿದ್ರ ಗಾಯ್ಸ್, ನೋಡಿ ಇವ್ರು ಹಿಂಗೆ ಮಾಡೋದು ಕೆಲ್ಸನ.
ಏ ಅಂಟ್ಕೊಳ್ಳಲ್ಲ ಅದ್ ಯಾಕೆ ಅಂಟಲ್ಲ ಏ ಮುಚ್ಚೆ
ಯಾಕೆ ಅಂಟ್ಕೊಳ್ಳುತ್ತೆ? ಏನಕ್ಕೆ ಅಂಟ್ಕೊಳ್ಳಲ್ಲ? ನಮ್ಮ ಅಣ್ಣ ಫೋನ್ ಮಾಡ್ತೈತೆ, ತಗವ.
ಏನ ಹೋಗೆ ಒಳಗೆ.
ಎತ್ಕೊಂಡ್ ಹೋತು ಎತ್ಕ ಹಡ್ಕ ಹೋದ್ಬಿಡ ಜಾಸ್ತಿ.
ಎಡಗೈಲಿ
ಎಡಗಾಲಲ್ಲಿ
ಓ ಎಣ್ಣೆ ಕಾಯಿಸ್ಕೊಡ ಕಲ್ಸಕ್ಕೆ ಅದನ್ನ ಕಾದ್ರೆ ಎಣ್ಣೆ ಹಾಕೋಕೆ ಆಗ್ತದೆ.
ಎಡಗೈಲಿ ಒತ್ತಾಡತ್ತೆ.
ಒಂದು ಕಾಯಿಸ್ಕೊಡ್ತೀನಿ ಗ್ಯಾಸ್ ಕಲ್ಸಕ್ಕೆ.
ಅದು ಮುಚ್ಚೋಟತ್ತಕ ಅದಕ್ಕೂ
ಯಾರ ಮನೇಲಿ ಈ ತರ ಅತ್ತೆನ ಹೋಗೆ ಬಾರೆ ಅಂತ ಕರೀತಾರೆ ನೋಡಿ. ನಾನೇ ನಮ್ಮ ಅತ್ತೆನ ಇದುವರೆಗೂ ಹಂಗೆ ಕರ್ದಿಲ್ಲ.
ಏ ಕಳಕ ಮೀನು ಜಾಸ್ತಿ ಆಗ್ತಿಲ್ಲ, ಕೊಡ್ಬೇಡ ಹಿಂಗೆ.
ಮೀನಾ ಹೋಗೆ ಅಂತ ಅಂತಾರಲ್ಲ
ಹಾ, ಮುಸರೆ ಹಾಕಲ್ಲ ಇನ್ನು.
ಲೇ ಮೀನಾ,
ಮುಸಾರೆಗೆಲ್ಲ ಒಸಿ ಹಾಕೊಂಡೆ.
ನೋಡಿ ನೋಡಿ ನೋಡಿ, ಯಾರ ಮನೇಲಿ ಆ ಥರ ಕರೀತಾರೆ?
ಮುಚ್ಕೊತ್ಕೊಂಡು ನಾ ಮುಸರೆ ಕಿಂಡಿ ಮುಚ್ಕೊತ್ತ ಅದಕ್ಕೆ
ಲೇ ಮೀನಾ,
ಮುಸರೆ ಬೇಡ, ಇದಕ್ಕೆ ಒಳಗೆ ಹಾಕು ಎಲ್ಲ ತಿರ್ಸಿ ಕಡೆ.
ಜಾಸ್ತಿ ಆಯ್ತದ.
ಒಸಿರೆ ಮಡಗಿದ್ದು ಕಣ ನಾನು.
ಲೇ ಮೀನಾ,
ದಪ್ಪ ತಪ್ಪ ಎತ್ಕೊಂಡು ಉಜ್ಜ ಉಜ್ಕೊಬಿಡ್ತೇವೆ ಕಣೆ.
ಎತ್ಕೊಬಿಡ್ಲೇನೆ ಇವಕ್ಕೆ ಇನ್ನೊಂದು ಹಾಕೊಡ್ಬೇಕಿತ್ತು ನಾವು. ಎತ್ಕೊ ಮೇಗ್ ಮೇಗ್ಲ
ಲೇ ಮೀನಾ,
ಏ ತಿಕ್ಕ ಬಚ್ಚ ತಿನ್ನ.
ಮೇಗ್ಲವ
ತಿನ್ಬೇಕಂತೆ, ತಿನ್ನು ಇಟ್ಟ.
ಮೇಗ್ಲವ ಎತ್ಕೊಂಡು ತಿನ್ಬೇಕಾಯ್ತವೆ ಸಾಧ್ಯ ಟೀ ಕುಡಿವಾಗ.
ಲೇ ರಾಣಿ, ಲೇ ರಾಣಿ.
ಎದೆಮ್ಮ
ನಮ್ಮ ಅಮ್ಮ ರಂಗಸಮುದ್ರಕ್ಕೆ ಹೋಗಿದ್ದಾರೆ, ಅಲ್ಲಿ ತಿಂಡಿ ಮಾಡ್ಕೊಡಕ್ಕೆ. ಅಲ್ಲಿಗೆ ಹೋಗ್ತೀರಾ?
ಹೋಗಿ ಏನ್ ಮಾಡೋರಲ್ಲಿ? ಅಮ್ಮ ವ್ಲಾಗು ಕಣಮ್ಮ.
ಬಿಡ್ತೀನಿ ಬಿಡು.
ನೀ ಅಲ್ಲಿ ಬೋಲ್ಟ್ ಮಾಡ್ದೆ ಅಂತ ಹೇಳ್ಬೇಕಾರೆ
ವ್ಲಾಗು ಕಣಮ್ಮ.
ಮೀನಾ
ಆಮೇಲೆ ಇದೇನೋ ಸೊಸೆ ಹಿಂಗೆಲ್ಲ ಬೈತಾರೆ ಅಂತ.
ಮೂರು ಮೂರು ಆರು ಒಂಬತ್ತು.
ಏ ಸಾಕಾ?
ಏ ಮುಚ್ಚಕವ.
ಥೂ, ಅಲ್ಲಿ ನುಪ್ಪಟ್ಟು ಸೀದೋಗುತ್ತೆ, ಆಮೇಲೆ ನಾನ್ ಬೈಸ್ಕೊಳ್ತೀನಿ
ನೀನು ತೇಜ ಫೋನ್ ಅಂತ ಮಡಗುತ್ತೆ ನಿಪ್ಪಿಟ್ಟು ಹೋಗ್ಚು.
ಏಯ್ ಫೋನ್ ಹಿಡ್ಕೊಂಡ್ ಕೂತಿದ್ಯಲ್ಲ, ನುಪ್ಪಿಟ್ ಬರ್ಸೆ.
ನೋಡಿ. ಏ ನಾಯಿ, ಯಾರು ವಿಡಿಯೋ ಮಾಡಿಸ್ಕೊಳ್ತಾರದು?
ಏಯ್ ಮಾಡಿದೆ, ಥೂ, ಹಂಗೆ ಕಂಟಿನ್ಯೂ ಮಾಡ್ತಿದ್ದೆ,
ಎಲ್ಲ ಮಾಡಿದದು
ಆಫ್ ಆಗ್ಬಿಟ್ಟೈತೆ. ಮೂರು three one zero three two ಜಾ six three three ಜಾ nine three four ಜಾ twelve three five fifteen
ಬೈತಾರೆ ಅವನಿಗೆ ತೂಗುಡ್ಸ್ತಾರ ಉಪ್ಪು ಕೊಡ್ಕಕ್ಕೆ.
ನಾನ್ ಬೈಸ್ಕೋಬೇಕು ನಿನ್ನಿಂದ.
three six eight.
ಅದು ತೂಗುಡ್ಸ್ತಾನೆ ಉಪ್ಪಿಟ್ಟಿದಂತೆ. ಇವನ್ ವಿಡಿಯೋ ಮಾಡಾಕು. ಯಾವ ಎಸ್ಕ ನಾಲ್ಕು ಕಣ್ಣಿಂಗ್ ಅಂತ ಉಪ್ಪಿಟ್ಟು.
D K D K juice ಕುಡ್ಬಿಟ್ಟು ಪಾಪಚ್ಚೆ ನಿದ್ರೆ ಮಾಡ್ತಾರೆ.
ಓಕೆ ಆಗ್ಬಿಟ್ಟಿದ್ದಾರೆ. ಡಿ ಕೆ ಕೊಡ್ಬಿಟ್ಟು ಓಕೆ ಆಗ್ಬಿಟ್ಟಿದ್ದಾರೆ.
ಏನೋ ಮೇಯ್ತಾ ಅಮ್ಮ, ಆ ಕಡೆ ತಿರ್ಕಂಡಿ ಅಮ್ಮ, ತಿರ್ಗು ಈ ಕಡೆಗೆ ಅಮ್ಮ, ತಿರ್ಗಮ್ಮ.
ಕಡ್ಲೆಕಾಯಿ ಬೀಜ ಕಡ್ಲೆಕಾಯಿ ಬೀಜ
ಲೇ ಮೀನಾ, ತಿರ್ಗಿಲಿ ಒಂಚೂರ. ಏನದು ಕಳ್ಳಿಗೆ ಏನೋ ಮುಕ್ತೈತೆ, ಆ ಕಡೆಗೆ ತಿರ್ಕಂಡಿ.
ಕಡ್ಲೆಕಾಯಿ ಬೀಜ ಕಡೆ.
ಅಲ್ಲಿ ಅಲ್ಲಿ ಅಮ್ಮ, ಅಮ್ಮ ಅಲ್ಲಿ ಅದು ಆ ಕಡೆಗೆ ತಿರ್ಕೊಂಡು ತಿನ್ಬೇಕಾ ಅಮ್ಮ? ಹಿಂಗೂ ಉಂಟಾ ಅಮ್ಮ?
ಎದುರ್ಕೊಂಡು
ಇಲ್ಲ ನೋಡಿ, ಇಲ್ಲ ನೋಡಿ, ನೋಡಿ ನೋಡಿ, ಇವಾಗ ಈಗ ನೋಡಿ, ಈ ಕಡೆ ತಿರ್ಕಂದ್ರು ಈಗ ಕಾಣಿಸ್ತಿಲ್ಲ.
ನಿಂಗೆ ಎದ್ರಕಂಡ್ರೆ
ಬೋಸಿ ಅವ್ವ, ಒಂದ್ ಬೋಸಿನೇ ಹಿಡ್ಕೊಂಡ್ ತಿಂತಿದ್ಯಲ್ಲವ್ವ.
ಏ ಹೂವನ್ನು ಬಿಟ್ಕೊಂಡು ಹೋಗ್ಬೇಕಿಲ್ಲ.
ಅಲ್ಲಿ ಕೂತಿದ್ರು ಬಲ್ಲಿ ಸುಮ್ಮನೆ ಮನೆಗೆ
ಯಾರು
ಏ ಬರ್ಲಿ ಇರಮ್ಮ.
ಹಾಕೊಂಡಿಯಾ?
ಅಲ್ಲಿದ್ದಾರಾ?
ಅಲ್ಲಿ
ಕಂಗಡನು?
ಈ ಅಲ್ಲಿ ಇಲ್ಲೂ ಅಷ್ಟೇ, ನಮ್ಮನೇಲಿ ನಮ್ಗಳು ಇಷ್ಟಪಡಂಗೆ ಅದು ರಾಜಪುರ ತಿಂಡಿ.
ಏ ಮೂಗಳಿಗೆ ಬೆರಳಾಗ್ತಿರ್ತಿದ್ಲು ಕಣೆ.
ಏ ಎತ್ತು
ಲೇ ಕೊಡು ಪಾಪು, ಕೊಡಲ್ವಾ? ನಾನು ಎತ್ಕೊಡೋಣ. ಛೀ,
ಇಡೋದು ತೆಗ್ದಾಕುತ್ತೆ
ತಿರುಗಿ.
ದಬಾಕ್ತಾಳ ಒತ್ತೋಗಿ ಮಾಡ್ಕೊಂಡು ತಿರ್ಗಾ.
ಇರವೇ.
ಇರವಿಲಿ ಇರು ಬಂಗಾರ.
ಕೊಡು ಕೈಗೆ.
ಹ್ಮ್ ಕೊಡು ಈಗ. ಅವ ಅರ್ಧ ಬರ್ಧ ಬೇಯ್ತವಿ ನೋಡ್ಕೋ.
ಒಂದೆರಡು ಮೂರು ಪಡ್ಪಡ್ನೆ ಅಂತ ಹಾಕು.
ಚಿನ್ನಿ
ಎಷ್ಟು ಸಿಗಲ್ಲ ಕಣೆ.
ಅಮ್ಮ ಎತ್ತಾಕ್ಬಿಡ ಮಸಿ ಹಂಗೆ.
ನಿಮ್ಮಮ್ಮ ಯಾತಕ್ಲು ನಿಮ್ಮಮ್ಮ
ಅವಳು ಇವಳು ಅಂತಾರ ಅಮ್ಮಂಗೆ, ಅಜ್ಜಿಗೆ.
ಹ್ಯಾಚಿಂಗ್.
ಅಮ್ಮಮ್ಮ ಅನ್ಬೇಕು.
ನಾನು ಫಸ್ಟ್ ಅದನ್ನೇ ಹೇಳ್ಕೊಟ್ಟಿದ್ದು.
ಒಂದು ಅತ್ತೆ ಹಾಕು.
ಅಮ್ಮಮ್ಮ.
ಅದೇ ಅದು ಇವನು ಪೂರ್ವಿ ಕರಿತಾನಲ್ಲ, ಅವಳು ಹಂಗೆ ರೂಢಿ ಮಾಡ್ಕೊಂಡ್ರು ಅಷ್ಟೆ.
ಏ ಯಾವುದೋ ಧಾರಾವಾಹಿಲಿ ಕರೀತಾರ ಅದಂಗೆ ಅಮ್ಮಮ್ಮ ಅಂತ.
ಹ್ಞೂ.
ಸಾಕೊಂಬಿಡು ಮಾಡೋದಲ್ಲ.
ನಿಮ್ಮಮ್ಮ
ಓ
ಅಲ್ಲ,
ಇದೊಂದು ದೊಡ್ಡದು ಹಪ್ಳ
ಹಾಕದ ಎಣೆ ಸದತ್ತ ಅದೊಂದು ನಿಮಿಷ.
ಹಗ್ಲದ್ ಉಪ್ಪಿಟ್ಟು ಹಾಕು.
ತರಹ ಅಲ್ಲ, ಹಪ್ಳ ಅಲ್ಲ, ಚಪಾತಿ, ಸ್ವಲ್ಪ ಚಪಾತಿ ಟೈಪ್.
ಊರೊಬ್ರು ತಡು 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 ತಡು.
ಪೂರಿ ಪೂರಿ ತರ.
ತೊಡು ತೊಡು ತೊಡು.
ಹಾಕೊಂಡು ಪಕ್ಕ ಕೊಡ್ಬೇಡ. ದೊಡ್ಡದು ಕಣದು ಬೈಲಿ, ದೊಡ್ಡದು ಕಣಪ್ಪ.
ಕೊಡೆ ಕೊಡ್ಬೇಡ ನಾನು.
ಕೊಡ್ಬೇಡ ತಗೊಂಡ, ಒಂದ್ ಕೊಡ್ಬೇಡ ತಕವ.
ಕೊಡ್ಬೇಡ, ಕೊಡು.
ಸುಮ್ಮನೆ ಕಿರ್ತಿ ಹೋಗ್ಬೇಡ.
ಹೆಂಗ ಮಾಡ್ಬೇಕು?
ಅಳ ನಿಲ್ಲಿಸ್ತಾಳಲ್ಲ ಬಿಡಿ.
ಅಯ್ಯಪ್ಪ, ತಮಟೆ ಹೊಡ್ದಂಗೆ ಆಯ್ತದೆ ಕಿವಿಗೆ.
ಹುಚ್ಚು ಮಲಗರ ಬರ್ತದ ಅವಳ ಸೌಂಡ್ಗೆ.
ಕಲ್ಸ್ಯದ ಹುಷಾರದ.
ಹೊಡೆವತ್ತೆ.
ಹಸಿಟ್ಟು ಇದು ಈ ಪೇಪರು ನೀರು.
ಇವ್ರು ಯಾರು?
ಯಾವ್ಯಾವ ಆ್ಯಂಗಲ್ ಮಾಡ್ತಾಳೆ.
ಇವಳು ಯಾರು ಪಾಪು? ಇವ್ರು ಯಾರು ಪಾಪು? ಏ, ಹಂಗ್ ಮಾಡ್ತಾರ ವಿಡಿಯೋ? ಲೇ, ಹಿಂಗೂ ಮಾಡ್ತಾರ?
ಉಲ್ಟಾ ಪಲ್ಟಾ ಮಾಡ್ತಾಳೆ.
ಎಂತ ಎಂತದ ಪಾದಗಳ, ಈ ಪಾದ ಆ ಪಾದ
ಬೆಣ್ಣೆ ಹಾಕ್ತೀನಿ ಮಾಡ್ತಾಳೆ.
ಈಗ ಮಾಡ್ತಾವಳ ನಿನ್ನೆ.
ಏ.
ನಾನೇ ರವೆ ಉಂಡೆ ಹೆಚ್ಚಿಸ್ಕೊಂಡಿದ್ದೀನಿ ಅಂತ ಹೇಳುತ್ತೆ. ಯಾರು ಮಾಡಲ್ಲ ನಮ್ಮ ಮನೇಲಿ, ನಾನು ಒಬ್ಬಳೇ ಮಾಡೋದು ಅಂತ. ಅಕ್ಕ ಬಾಯ್.
ಹಾಯ್ ಬಾಯ್.
ಬಸ್ ಸ್ಟ್ಯಾಂಡಿಗೆ ಬಿಡು. ನನಗೆಲ್ಲ ತಿಂಡಿ ಮಾಡಿಕೊಟ್ಟಿದ್ದಕ್ಕೆ thank you. ಇನ್ನೇನು ಬೇಕು ತಿಂಡಿ ಕೊಡ್ತೀನಿ ಅಷ್ಟೇ, ಇನ್ನೇನು ಕೊಡೋಕ್ಕಾಗಲ್ಲ.
Okay.
ಬಾಯ್.
ಬಾಯ್.
ನೋಡಿ, ನಾವು ಬಸ್ ಹತ್ಸಕ್ಕೆ ಇವಳನ್ನ ಇಲ್ಲಿವರೆಗೂ ಕರ್ಕೊಂಡು ಬರಬೇಕು. ಸೇಫ್ಟಿ ಸೇಫ್ಟಿ ಸೆಕ್ಯೂರಿಟಿ ಗಾರ್ಡ್ ನಾನು, ಸೆಕ್ಯೂರಿಟಿ ಗಾರ್ಡ್ ಗೈಸ್ ನಾನು.
ಅಯ್ಯೋ,
ಇವಳನ್ನ ಸೇಫ್ಟಿಯಾಗಿ ಬಸ್ ಸ್ಟ್ಯಾಂಡಿಗೆ ಕರ್ಕೊಂಡು ಬಂದು ಇಲ್ಲಿಗೆ ಬಿಟ್ಟು ಬಂದಿದ್ದೀನಿ ಗೈಸ್.
ನೋ ವೇ, ಚಾನ್ಸೇ ಇಲ್ಲ. No no no, this is first time ನನ್ನ ಡ್ರಾಪ್ ಮಾಡಕ್ ಬಂದಿರೋದು ಅಷ್ಟೇ. ಸುಮ್ಮನೆ ಡವ್ ಮಾಡ್ತಾ ಇರೋದು ಅಷ್ಟೇ.
ನೋಡಿ, ಅಲ್ಲಿಂದ ಇಂಥ ಅದಕ್ಕೆ ಪಡಿಯಕ್ಕೆ ನೀನು ಪುಣ್ಯ ಮಾಡಿದ್ಯಾ ಕಣೇ. ನೋಡು, ಅಲ್ಲಿಂದ ಇಲ್ಲಿವರೆಗೂ ಕರ್ಕೊಂಡು ಬಂದು ಸೇಫ್ಟಿಯಾಗಿ ಬಸ್ ಹತ್ಸಕ್ಕೆ ಬಂದಿದ್ದೀನಿ ಗೈಸ್ ನಾನು ಒಬ್ಬಳೇ.
ಯಪ್ಪಾ ದೇವ್ರೇ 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 ದೇವ್ರೇ.
ಅದು ನಾಳೆ ಅಮಾವಾಸ್ಯೆ, ನಾನು ಅಮಾವಾಸ್ಯೆ ದಿನ ಬಂದಿದ್ದೀನಿ ಕಣೆ.
ಅಯ್ಯೋ, ಮಗು ಪಾಪಚೆ ಅಲ್ವಾ, ಅದಕ್ಕೇನೆ
ಫಸ್ಟ್ ಇದನ್ನ ಎದಳ್ಸು, ಚೆನ್ನಾಗಿಲ್ಲ ಇದು.
ತೆಗ್ದಾಕ್ಬೇಕು.
ಸರಿ, ಬಾಯ್.
ಬಾಯ್.
ರೋಡಲ್ಲಿ ನೋಡೋರು ಇದು ಯಾರೋ ಹುಚ್ಚರು ಅನ್ಕೋಬೇಕು.